ಕುಮಟಾ ತಾಲೂಕಿನ ಹಂದಿಗೋಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಸಂಭ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಚಾಲನೆ ನೀಡಿದರು.
ಶತಮಾನೋತ್ಸವ ಸಂಭ್ರಮ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಮಾತನಾಡಿ, ಶಾಲೆ ಹಾಗೂ ದೇವಾಲಯಗಳು ಅಭಿವೃದ್ಧಿಯಾದಲ್ಲಿ ಆ ಸ್ಥಳದಲ್ಲಿ ದೇವರೇ ಬಂದು ನೆಲೆಸುತ್ತಾನೆ. ಹೀಗಾಗಿ ನಾನು ಎಲ್ಲಿಯೇ ಹೋದರೂ ಶಾಲೆಗಳಿಗೆ ಮೊದಲು ತೆರಳುತ್ತೇನೆ. ಹಂದಿಗೋಣದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಶಾಲೆ ಪ್ರಾರಂಭವಾಗುವಲ್ಲಿ ಆಗಿನ ಕಾಲದ ಜನರ ಶ್ರಮ ಸ್ಮರಣೀಯವಾದದ್ದು. ಹೀಗಾಗಿ ನಾವೆಲ್ಲರೂ ಶಿಕ್ಷಣದ ಮೌಲ್ಯ ಅರಿತು ಸಮಾಜ ಕಟ್ಟೋಣ ಎಂದರು.
ಬಹಳ ಮುಖ್ಯವಾದದ್ದು ಹೇಳಿದ್ರು. ಹೇಳುವಾಗ ಭಾಗವತರು ಹೇಳಿದ್ರು, ಆ ಊರಿನ ಸಂಸ್ಕಾರವನ್ನ ಅಥವಾ ಊರಿನ ಅಭಿವೃದ್ಧಿಯನ್ನ ನೋಡಬೇಕು ಅಂದ್ರೆ ಶಾಲೆ ಮತ್ತೆ ದೇವಸ್ಥಾನ ಇದು ಎರಡು ಸರಿ ಇದೆ ಅಂದ್ರೆ ಆ ಊರ ಅಭಿವೃದ್ಧಿ ಆಗಿದೆ ಅನ್ನೋದು ಅರ್ಥ. ಇದು ನಿಜವಾಗೂ ಸತ್ಯ. ಮತ್ತೆ ಏನು ಈ ಊರು ಹೊಕ್ಕಿ ಇಡೀ ಊರು ತಿರುಗಿ ನಾವು ಸಂಶೋಧನೆ ಮಾಡಬೇಕು ಅನ್ನೋದಿಲ್ಲ. ಆ ಶಾಲೆ ನೋಡಿದ್ರೆ ಸಾಕಾಗ್ತದೆ ಆ ಊರಿನ ಪರಿಸ್ಥಿತಿ, ಅಲ್ಲಿಯ ಅಭಿವೃದ್ಧಿಯ ಪರಿಸ್ಥಿತಿ. ಇದು ಖಂಡಿತ ಹೌದು. ಹಾಗಾಗಿ ನೀವು ಮನವಿ ಕೊಟ್ಟಿದ್ರಿ ನನಗೆ, ಶತಮಾನೋತ್ಸವದ ನೆನಪಿಗೆ ಒಂದು ಕೊಠಡಿ ಬೇಕು ಮತ್ತೆ ಕಾಂಪೌಂಡ್ ಬೇಕು ಅಂತ ಕೇಳಿದ್ರಿ. ನಾನು ಶಾಸಕರಿಗೆ ಹೇಳಿದೆ, ಅವ್ರು ಹೇಳ್ತಾ ಇದ್ರು, ಏನ್ರಿ 100 ವರ್ಷದ್ದು ಸಚಿವರು ಇರೋದಿಲ್ಲ ಹೀಗೆ ಹೇಳಿ ಮುಗಿಸಿನಿರಿ. ನಾನು ಹೇಳಿದೆ, ನಾವು ನೀವು ಇಬ್ರು ಎರಡು ಜನ ಪಾಲು ಹಾಕೊಂಡು ಇಬ್ರು ಸೇರ್ಕೊಂಡು ಒಂದೇ ಕಟ್ಟಡ ಒಂದೇ ಕಾಂಪೌಂಡ್ ಕೇಳಿದ್ರು.
ಶತಮಾನೋತ್ಸವದ ಸ್ಮರಣ ಸಂಚಿಕೆ ಶತಮಾನ ಪ್ರಭಾ ಬಿಡುಗಡೆಗೊಳಿಸಿ ಸಾಧಕರನ್ನ ಸನ್ಮಾನಿಸಿ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿ ಅವರು, ಇಲ್ಲಿಯ ಜನರ ಪ್ರೀತಿ ನನ್ನನ್ನ ಇಲ್ಲಿ ಹಿಡಿದು ನಿಲ್ಲಿಸಿತು. ಕಾರ್ಯದ ಒತ್ತಡದ ನಡುವೆಯೂ ಕೆಲ ಸಮಯ ನಿಮ್ಮೊಂದಿಗೆ ಕಳೆಯಲು ಸಿಕ್ಕಿದ್ದು ನನ್ನ ಸೌಭಾಗ್ಯ. ಊರಿಗೆ ಊರೇ ಶಾಲೆಯ ಸಂಭ್ರಮದಲ್ಲಿ ಭಾಗವಹಿಸಿದ್ದು ನೋಡಿ ಸಂತಸವಾಗುತ್ತಿದೆ ಎಂದರು.
ಸ್ವಂತ ಕಟ್ಟಡವನ್ನು ಕಟ್ಟಿ ಈ ಭಾಗದಲ್ಲಿ ಶಿಕ್ಷಣದ ಬೀಜವನ್ನು ಬಿತ್ತಿದಂತ ಅನೇಕ ಮಾನ್ಯರು, ಅನೇಕ ಹಿರಿಯರು, ಅವರೆಲ್ಲರನ್ನ ನಾವು ಇವತ್ತು ನೆನೆಸ್ಕೊಳ್ಳದೆ ಇದ್ರೆ ಬಹುಶಃ ತಪ್ಪಾಗ್ತದೆ ಅಂತ ನನಗೆ ಅನಿಸ್ತಾ ಇದೆ. ಅವರೆಲ್ಲರನ್ನೂ ನಾನು ಮತ್ತೊಮ್ಮೆ ಅವರೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸೋದ್ರ ಜೊತೆಗೆ, ಈ ಹಂದಿಗೋಣ ಬಹಳ ಚಿಕ್ಕ ಗ್ರಾಮ ಅನ್ನುವಂಥದ್ದನ್ನು ನಾನು ಹೇಳಿದೆ. ನಮ್ಮ ನಗರಕ್ಕೆ ಬಹಳ ಹತ್ತಿರವಾದಂತ ಹಂದಿಗೋಣ ಇದು. ಇಲ್ಲಿ ಎಲ್ಲ ಸಮುದಾಯದವರು, ಎಲ್ಲ ವರ್ಗದವರು, ಯಾವ ವರ್ಗದವರು ಇಲ್ಲ ಅಂತ ಇಲ್ಲ, ಎಲ್ಲ ವರ್ಗದವರು ಈ ಭಾಗದಲ್ಲಿ ನೆಲೆಸಿದ್ದಾರೆ. ಅನ್ಯೋನ್ಯವಾಗಿ ಜೀವನವನ್ನ ಸಾಗಿಸೋದ್ರ ಜೊತೆಗೆ ಶಿಕ್ಷಣದ ಬಗ್ಗೆನೂ ವಿಶೇಷವಾದಂತ ಆಸಕ್ತಿ ಮತ್ತು ಕಾಳಜಿಯನ್ನ ಇಟ್ಕೊಂಡು ಈ ಶಾಲೆಗೆ ಏನ್ ಬೇಕು ಏನ್ ಬೇಡ ಅನ್ನುವಂಥದ್ದನ್ನ ನಾನ್ ಶಾಸಕನಿದ್ದಂತ ಸಂದರ್ಭದಲ್ಲೂ ಸಹ ಅನೇಕ ಬೇಡಿಕೆಗಳನ್ನ ಇಟ್ಟಿದ್ದಾರೆ.
ಬಹುಶಃ ಈ ಒಂದು ರಂಗಮಂದಿರ ಕಟ್ಟುವಂತ ಸಂದರ್ಭದಲ್ಲಿ ಹಣ ಮಂಜೂರಿ ಮಾಡಿಸಿದ್ದೆ. ಆದರೆ ಏನೋ ಇಲ್ಲಿಯ ಸ್ಥಳೀಯ ಸಣ್ಣ ಸಮಸ್ಯೆಯಿಂದ ಅರ್ಧಕ್ಕೆ ನಿಂತಿದೆ. ಅದಕ್ಕೂ ಈಗ ಮತ್ತೆ ಮುಂದುವರಿಸೋದಕ್ಕೆ ಮತ್ತೆ ನೋಡ್ರಿ, ಆರ್ ಎಲ್ ಭಟ್ರು ದುಡ್ಡು ಕೊಟ್ಬಿಟ್ಟಿದ್ದಾರೆ, ಯಾಕೆ ನಿಲ್ಸಿಲ್ಲ?
ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, ಒಂದು ಗ್ರಾಮದ ಅಭಿವೃದ್ಧಿಯಾಗಬೇಕಾದರೆ ಜನರು ಸುಶಿಕ್ಷಿತರಾಗಬೇಕು. ಅಂತ ಸುಶಿಕ್ಷಿತ ಸಮಾಜವನ್ನ ನಿರ್ಮಾಣ ಮಾಡುವಲ್ಲಿ 100 ವರ್ಷಗಳ ಸೇವೆಯನ್ನ ಸಲ್ಲಿಸಿದ ಸಾರ್ಥಕತೆ ಈ ಶಾಲೆಗಿದೆ. ಶಿಕ್ಷಣ ವ್ಯವಸ್ಥೆ ಬದಲಾಗುತ್ತಿದೆ. ನಾವೆಲ್ಲರೂ ಧಾವಂತದ ಬದುಕಿನಲ್ಲಿದ್ದೇವೆ. 100 ವರ್ಷ ಪೂರೈಸಿದ ಶಾಲೆಯ ಕಾರ್ಯಕ್ರಮದಲ್ಲಿ 3 ತಾಸು ಕುಳಿತುಕೊಳ್ಳಲು ಸಾಧ್ಯವಾಗದಷ್ಟು ಒತ್ತಡದ ಬದುಕು ಎಲ್ಲರದ್ದಾಗಿದೆ. ಆದರೆ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವ ದೃಷ್ಟಿಯಿಂದ ನಾವೆಲ್ಲರೂ ಶಿಕ್ಷಣ ಸಂಸ್ಥೆಗಳ ಜೊತೆಗೆ ಸ್ಪಂದಿಸಬೇಕು ಎಂದರು.
ವಿದ್ಯಾರ್ಥಿಗಳು ಇಲ್ಲಿ ಕಲ್ತಿದ್ದಾರೆ, ಎಷ್ಟೊಂದು ಉತ್ತಮವಾದಂತ ಇವತ್ತು ಹುದ್ದೆಯನ್ನು ಪಡೆದಿದ್ದಾರೆ ಹೇಳುವಂಥದ್ದು. ಅವರೆಲ್ಲರೂ ನಮಗೆಲ್ಲ ಹೆಮ್ಮೆ. ಯಾಕೆಂದ್ರೆ ಅವರು ಆದರ್ಶರು. ಅಂತ ಆದರ್ಶ ವಿದ್ಯಾರ್ಥಿಗಳಾಗಿ ಇಲ್ಲಿ ಕೆಲಸ ಮಾಡಿ ಈ ಶಾಲೆಯ ಶತಮಾನೋತ್ಸವ ಸಂಭ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರಲ್ಲ, ಅದು ಕೂಡ ಇನ್ನೊಂದು ರೀತಿಯಿಂದ ಅವರು ಅಭಿನಂದನಾರ್ಹರು ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಶಿಕ್ಷಣ ಹೇಳುವಂತಹದ್ದು ಇವತ್ತು ಕೇವಲ ಒಂದು ಶಿಕ್ಷಣ ಈ ಪ್ರಾದೇಶಿಕವಾಗಿ ಉಳಿದಿಲ್ಲ. ಇವತ್ತು ಬಹಳಷ್ಟು ಕಾಂಪಿಟಿಷನ್ ಇದರಲ್ಲಿದೆ. ಎಲ್ಲ ರಂಗದಲ್ಲಿಯೂ ಕೂಡ ಸ್ಪರ್ಧೆ ಇದೆ, ಆದರೆ ಶಿಕ್ಷಣದಲ್ಲಿ ಕೂಡ ಅದೇ ರೀತಿ. ಯಾಕಂದ್ರೆ ಮೊದಲು ಶಿಕ್ಷಣ ಹೇಳುವಂಥದ್ದು ರಾಜ್ಯ ಮಟ್ಟಕ್ಕಷ್ಟೇ ಸೀಮಿತವಾಗಿತ್ತು. ಇವತ್ತು ದೇಶ ಮಟ್ಟ ಅಲ್ಲ, ಜಾಗತಿಕ ಮಟ್ಟದಲ್ಲಿ ಹೋಗಿದೆ. ಜಗತ್ತು ಇವತ್ತು ಕಿರಿದಾಗಿದೆ. ಜಗತ್ತಿನ ಪ್ರತಿಯೊಬ್ಬರಿಗೂ ಕೂಡ ಅವಕಾಶಗಳು ತೆರೆದಿದ್ದಾವೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಲ್ಬಾಗ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಪಿ ನಾಯ್ಕ್ ವಹಿಸಿದ್ದು, ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹಂದಿಗೋಣ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಶಿಕ್ಷಕರನ್ನ ಹಾಲಿ ಶಿಕ್ಷಕರು, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರು ನಾರಾಯಣ ಭಾಗವತ್, ಕೃಷಿ ವಿಜ್ಞಾನಿ ಗಣಪತಿ ಮುಕ್ರಿ, ವಿಜ್ಞಾನಿ ಶಾಂತಲಾ ಎಸ್ಎಚ್, ಸಮಾಜ ಸೇವಕ ತಿಮ್ಮು ನಾರಾಯಣ ಮುಕ್ರಿ, ನಿವೃತ್ತ ಸಿಪಿಐ ಎನ್ಆರ್ ಮುಕ್ರಿ, ಕೃಷಿಯಲ್ಲಿ ಡಾಕ್ಟರೇಟ್ ಪಡೆದಿರುವ ವಿವೇಕ್ ಭಟ್ ಅವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಕನ್ನಡ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಭಾಸ್ಕರ್ ಪಟ್ಗಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಂದ್ರ ಭಟ್, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಗಣಪತಿ ಪಿ ಭಾಗವತ್ ಪ್ರಸ್ತಾವಿಸಿದರು. ಮುಖ್ಯ ಶಿಕ್ಷಕಿ ಸವಿತಾ ನಾಯ್ಕ್ ಸ್ವಾಗತಿಸಿದರು. ಗಣೇಶ್ ಜೋಶಿ, ವಿಷ್ಣು ಪಟ್ಗಾರ್ ನಿರೂಪಿಸಿದರು. ಶತಮಾನೋತ್ಸವ ಸಮಿತಿ ಅಧ್ಯಕ್ಷ ಮಂಜುನಾಥ ಭಟ್ ವಂದಿಸಿದರು. ನಂತರ ವಿದ್ಯಾರ್ಥಿಗಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ಗಮನ ಸೆಳೆಯಿತು. Canara Plus News, Kumta.